COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ you I ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. You I cinema ಇದೇ ಶುಕ್ರವಾರದಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ ತೆರೆ ಕಾಣಲಿದೆ. ಹೀಗಿರಬೇಕಾದ್ರೆ ನಮ್ಮ ಮೈಸೂರಿನಲ್ಲಿ ಈ ಸಿನಿಮಾಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇದೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮೈಸೂರಿನಲ್ಲಿ ಈ ಸಿನಿಮಾಗೆ ಭರ್ಜರಿಯಾದಂಥ ರೆಸ್ಪಾನ್ಸ್ ಸಿಕ್ಕಿದೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಮೈಸೂರಿನ ಡಿ ಆರ್ ಸಿ ಚಿತ್ರಮಂದಿರದಲ್ಲಿ ದಿನ ಏಳು ಪ್ರದರ್ಶನಗಳನ್ನು ನೀಡಲಾಗಿದೆ. ಬೆಳಗ್ಗೆ ಎಂಟು ಮೂವತ್ತಕ್ಕೆ ಮೊಟ್ಟ ಮೊದಲ ಪ್ರದರ್ಶನ ಇಲ್ಲಿ ಆರಂಭವಾಗುತ್ತೆ. ಇದರ ಜೊತೆಗೆ ಮೈಸೂರು ವಿಷನ್ ಸಿನಿಮಾ ಇಲ್ಲಿ ಆರು ಪ್ರದರ್ಶನ, ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳಲ್ಲಿ ಒಂದಾದ ಗಾಯತ್ರಿ ಚಿತ್ರಮಂದಿರದಲ್ಲಿ ಐದು ಪ್ರದರ್ಶನ, ಹಾಗೆ ಮತ್ತೊಂದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ವುಡ್ಲ್ಯಾಂಡ್ಸ್ನಲ್ಲಿ ಇಲ್ಲೂ ಕೂಡ ಐದು ಪ್ರದರ್ಶನ. ವುಡ್ಲ್ಯಾಂಡ್ಸ್ ಹಾಗೆ ಈ ಗಾಯತ್ರಿ ಚಿತ್ರಮಂದಿರ ಏನಿದೆ ಇಲ್ಲಿ ಬೆಳಗ್ಗೆ ಏಳು ಗಂಟೆಯ ವಿಶೇಷ ಪ್ರದರ್ಶನ ಕೂಡ ಇದೆ. ಇನ್ನು ನಾವು ಫ್ಲ್ಯಾಶ್ ಬ್ಯಾಕಿಗೆ ಹೋಗೋದಾದರೆ, ಮೊಟ್ಟ ಮೊದಲ ಬಾರಿಗೆ ಆರಂಭದಲ್ಲಿ ಮೈಸೂರಿನಲ್ಲಿ ಬುಕಿಂಗನ್ನು ಓಪನ್ ಮಾಡಿದಂಥ ಚಿತ್ರಮಂದಿರ ಯಾವುದು ಅಂತ ಕೇಳಿದ್ರೆ ಒಂದು ಡಿ ಆರ್ ಸಿ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ, ಇದರ ಜೊತೆಗೆ ಗಾಯತ್ರಿ ಅನ್ನುವ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ. ಆರಂಭದಲ್ಲಿ ಗಾಯತ್ರಿ ಚಿತ್ರಮಂದಿರದಲ್ಲಿ ಬೆಳಗ್ಗೆ ಏಳು ಗಂಟೆ ಪ್ರದರ್ಶನ ಇದ್ದರೆ ಡಿ ಆರ್ ಸಿ ಚಿತ್ರಮಂದಿರದಲ್ಲಿ ಆರು ಪ್ರದರ್ಶನ ಇತ್ತು. ಬೆಳಗ್ಗೆ ಎಂಟು ಮೂವತ್ತು, ಹನ್ನೊಂದು ಹತ್ತು, ಒಂದು ಐವತ್ತು, ನಾಲ್ಕು ಮೂವತ್ತು, ಏಳು ಹದಿನೈದು ಹಾಗೆ ರಾತ್ರಿ ಹತ್ತು ಗಂಟೆ. ಎಂಟು ಇಲ್ಲಿ ಒಂಬತ್ತು ಮೂವತ್ತರ ಪ್ರದರ್ಶನ ಏನು ನಿಮಗೆ ಕಾಣ್ತಾ ಇದೆಯೋ ಇದು ನಂತರ ಆ್ಯಡ್ ಆನ್ ಆಗಿದೆ. ಡಿ ಆರ್ ಸಿ ಚಿತ್ರಮಂದಿರದಲ್ಲಿ ಭರ್ಜರಿಯಾದಂಥ ರೆಸ್ಪಾನ್ಸ್ ಬೆಳಗ್ಗೆನೆ ವ್ಯಕ್ತವಾಗಿತ್ತು. ಬುಕಿಂಗ್ ಇಲ್ಲಿ ಓಪನ್ ಆಗಿರೋದು ಬೆಳಗ್ಗೆ. ಬೆಳಗ್ಗೆ ನೋಡುವಂಥ ಸಂದರ್ಭದಲ್ಲಿ ಡಿ ಆರ್ ಸಿ ಚಿತ್ರಮಂದಿರದಲ್ಲಿ ಆರು ಪ್ರದರ್ಶನ, ಇದರ ಜೊತೆಗೆ ಗಾಯತ್ರಿ ಚಿತ್ರಮಂದಿರದಲ್ಲಿ ಬೆಳಗ್ಗೆ ಏಳು ಗಂಟೆ ಒಂದು ಪ್ರದರ್ಶನ ಇತ್ತು. ಮೊದಲಿಗೆ ನಾವಿಲ್ಲಿ ಬೆಳಗ್ಗಿನ ಆಟ ಅಂದರೆ ಎಂಟು ಮೂವತ್ತರ ಮೊಟ್ಟ ಮೊದಲ ಪ್ರದರ್ಶನ ಡಿ ಆರ್ ಸಿಯಲ್ಲಿದೆ. ಇಲ್ಲಿ ಯಾವ ರೀತಿಯ ರೆಸ್ಪಾನ್ಸ್ ಇದೆ ಅಂತ ನಾವು ನೋಡೋದಾದರೆ ನೋಡಿ, ಹಿಂಭಾಗದಲ್ಲೆಲ್ಲ ಇಲ್ಲಿ ಭರ್ತಿಯಾಗಿ ಕೇವಲ ಮುಂಭಾಗದ ಒಂದೇ ಒಂದು ರೋ ಖಾಲಿ ಇದೆ. ನಿಮಗಿಲ್ಲಿ ಡಿ ಆರ್ ಸಿ ಚಿತ್ರಮಂದಿರದಲ್ಲೇ ಮೊದಲ ದಿನದ ಪ್ರದರ್ಶನವನ್ನು ನೀವು ನೋಡಬೇಕಂತಾದರೆ ಒಂಬತ್ತು ಮೂವತ್ತರ ಪ್ರದರ್ಶನ ಇದೆ. ಇದು ಈಗಷ್ಟೇ ಓಪನ್ ಆಗಿರೋದು. ಇಲ್ಲಿ ಮುಂಭಾಗದಲ್ಲಿ ಒಂದು ನಾಲ್ಕು ರೋ ನಿಮಗೆ ಇಲ್ಲಿ ಖಾಲಿ ಇದೆ. ಇದರ ಜೊತೆ ಕಾರ್ನರ್ ಸೀಟು ಇಲ್ಲಿ ನಿಮಗೆ ಖಾಲಿ ಇರೋದು. ಇದನ್ನು ಹೊರತುಪಡಿಸಿದರೆ ರೀಕ್ಲೈನರ್ ಅಂದರೆ ಗೋಲ್ಡು ನಿಮಗೆ ಇಲ್ಲಿ ಸಿಗೋದಿಲ್ಲ. ಹಾಗೆ ಹನ್ನೊಂದು ಮೂವತ್ತರ ಪ್ರದರ್ಶನ ಕೂಡ ಅಷ್ಟೇ ನೋಡಿ, ಇಲ್ಲಿ ಮುಂಭಾಗದಲ್ಲಿ ಎರಡು ರೋನಲ್ಲಿ ನಿಮಗೆ ಇಲ್ಲಿ ಸಿಗುತ್ತೆ. ಹಾಗೆ ಮಧ್ಯಾಹ್ನ ಒಂದು ಐವತ್ತರ ಪ್ರದರ್ಶನ ಕೂಡ ಅಷ್ಟೇ, ಎಲ್ಲ ಮುಂಭಾಗದಲ್ಲಿ ನಿಮಗೆ ಇರೋದು. ಇನ್ನು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳ ಬಗ್ಗೆ ನಾವು ಹೇಳೋದಾದ್ರೆ ಗಾಯತ್ರಿ ಚಿತ್ರಮಂದಿರ ಮೊದಲ ಬಾರಿಗೆ ಬುಕ್ಕಿಂಗ್ ಅನ್ನು ಓಪನ್ ಮಾಡಿಕೊಂಡಿದೆ. ಬೆಳಗ್ಗೆ ಏಳು ಗಂಟೆಗೆ ಏಳು ಗಂಟೆ ಪ್ರದರ್ಶನ ನೋಡಿ, ಬಾಲ್ಕನಿ ಸೋಲ್ಡ್ ಔಟ್. ಕೆಳಭಾಗದಲ್ಲಿ ಕೇವಲ ಮೂರೇ ಮೂರು ರೋ ಇಲ್ಲಿ ಖಾಲಿ ಇರೋದು. ಅದಾದ ಬಳಿಕ ಹತ್ತು ಮೂವತ್ತು, ಇದೆಲ್ಲ ಈಗಷ್ಟೇ ರೀಸೆಂಟಾಗಿ ತನ್ನ ಬುಕ್ಕಿಂಗನ್ನು ಓಪನ್ ಮಾಡಿಕೊಂಡಿದೆ. ಹತ್ತು ಮೂವತ್ತರ ಪ್ರದರ್ಶನ ಕೂಡ ನೋಡಿ, ಬಾಲ್ಕನಿಯಲ್ಲಿ ಮಧ್ಯದಲ್ಲೆಲ್ಲ ನಿಮ್ಗೆ ಇಲ್ಲಿ ಭರ್ತಿಯಾಗಿದೆ. ಕೆಳಭಾಗದಲ್ಲಿ ಅಷ್ಟೇ, ಫಸ್ಟ್ ಕ್ಲಾಸು ಅಷ್ಟೇ, ನಿಮಗೆ ಹಿಂಭಾಗದಲ್ಲೆಲ್ಲ ಇಲ್ಲಿ ಭರ್ತಿಯಾಗಿದೆ.
ಇನ್ನು ಮಧ್ಯಾಹ್ನ ಒಂದು ಗಂಟೆ ಪ್ರದರ್ಶನ ಕೂಡ ಅಷ್ಟೇ. ಇದು ಯಾವ ಕ್ಷಣದಲ್ಲೂ ಬೇಕಾದರೂ ನಿಮಗೆ ಇಲ್ಲಿ ಬರ್ತೀವಿ, ಸೋಲ್ಡ್ ಔಟ್ ಅನ್ನುವ ಬೋರ್ಡ್ ಕೂಡ ಬೀಳ್ಬೋದು. ಇದರ ಜೊತೆಗೆ ಮತ್ತೊಂದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಇದೆ, ಅದು ವುಡ್ಲ್ಯಾಂಡ್ಸು. ಹೀಗಾಗಿ ನಿಮಗೆ ಪ್ರೇಕ್ಷಕರು ಕೆಲವರು ಒಂದಿಷ್ಟು ಮಂದಿ ಆ ಕಡೆ ಹೋಗ್ತಾರೆ, ಒಂದಿಷ್ಟು ಮಂದಿ ಈ ಕಡೆ ಬರ್ತಾರೆ. ಹೀಗಾಗಿ ನಿಮಗೆ ಈ ಪಾಲ್ಗಟ್ಟಿ ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಒಂದಿಷ್ಟು ಮಂದಿ ಆ ಕಡೆ, ಒಂದಿಷ್ಟು ಮಂದಿ ಈ ಕಡೆ. ಹೀಗಾಗಿ ನಿಮಗೆ ಒಂದಿಷ್ಟು ಸ್ವಲ್ಪ ಬುಕ್ಕಿಂಗ್ ಫಿಲ್ಲಿಂಗ್ ಆಗೋ ಸ್ವಲ್ಪ ವಿಳಂಬ ಆಗ್ಬೋದು. ನೋಡಿ, ಈ ಚಿತ್ರಮಂದಿರ ವುಡ್ಲ್ಯಾಂಡ್ಸು ಇಲ್ಲೂ ಕೂಡ ಅಷ್ಟೇ. ನೋಡಿ, ಬಾಲ್ಕನಿ ಎಲ್ಲ ನಿಮಗೆ ಇಲ್ಲಿ ಭರ್ತಿಯಾಗಿದೆ. ಒಂದಿಷ್ಟು ಆ ಕಡೆ ಕಾರ್ನರ್ನ ಇಲ್ಲೊಂದಿಷ್ಟು ಐದು ಸೀಟು, ಈ ಕಾರ್ನರ್ನಲ್ಲಿ ನಿಮಗೆ ಎರಡು ಸೀಟು. ನೋಡಿ, ನಾಲ್ಕು ನಂಬರು, ಇದರ ಜೊತೆಗೆ ಒಂದು ನಂಬರು ಇಷ್ಟೇ. ಮತ್ತು ಇಲ್ಲಿ ಮುಂಭಾಗದಲ್ಲಿ ನೋಡಿ, ಸ್ವಲ್ಪ ಬಾಲ್ಕನಿ ಹತ್ರ ಇಲ್ಲೊಂದು ಮೂರು ಸೀಟು ನಿಮಗೆ ಇಲ್ಲಿ ಖಾಲಿ ಇದೆ. ಈ ಭಾಗದಲ್ಲಿ ನೋಡಿ ಇಲ್ಲಿ ಭರ್ತಿಯಾಗಿದೆ. ಇನ್ನು ದ್ವಿತೀಯ ದರ್ಜೆ ಇಲ್ಲಿ ಕೆಳಗಡೆ ನೋಡಿ, ಎಲ್ಲ ಹಿಂಭಾಗದಲ್ಲಿ ಎಲ್ಲ ಇಲ್ಲಿ ಭರ್ತಿಯಾಗಿದೆ. ಬೆಳಗ್ಗೆ ಏಳು ಗಂಟೆ ಪ್ರದರ್ಶನ, ಯಾವಾಗ ಬೇಕಾದರೂ ಯಾವ ಕ್ಷಣದಲ್ಲೂ ಬೇಕಾದರೂ ಭರ್ತಿ ಆಗ್ಬೋದು. ಬೆಳಗ್ಗೆ ಹತ್ತು ಇಪ್ಪತ್ತರ ಪ್ರದರ್ಶನ ಇದು ಕೂಡ ಅಷ್ಟೇ. ನೋಡಿ, ಇಲ್ಲಿ ಹಿಂಭಾಗದಲ್ಲೆಲ್ಲ ನಿಮಗೆ ಇಲ್ಲಿ ಬಾಲ್ಕನಿ ಸೋಲ್ಡ್ ಔಟ್ ಆಗೋದಕ್ಕೆ ಕ್ಷಣಗಣನೆ. ನೂರೈವತ್ತರದ್ದು ಕೂಡ ಅಷ್ಟೇ ನಿಮಗೆ ಇಲ್ಲಿ. ಹೀಗಾಗಿ ಮೈಸೂರಿನಲ್ಲಿ you I ಸಿನಿಮಾಗೆ ಭರ್ಜರಿ ಅಂತ ರೆಸ್ಪಾನ್ಸು. ಈ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಎರಡು ಎರಡು ಚಿತ್ರಮಂದಿರಗಳ ಪೈಕಿ ಐದೈದು ಪ್ರದರ್ಶನ, ಎರಡರಲ್ಲೂ ಕೂಡ ಬೆಳಗ್ಗೆ ಏಳು ಗಂಟೆ ವಿಶೇಷ ಪ್ರದರ್ಶನ ಪ್ರದರ್ಶನ ಇದೆ. ಇನ್ನು ಮೈಸೂರು ವಿಷನ್ ಸಿನಿಮಾ ಇಲ್ಲಿ ಕೂಡ ಅಷ್ಟೇ ಬೆಳಗ್ಗೆ ಎಂಟು ಮೂವತ್ತರ ಪ್ರದರ್ಶನ. ಇದೆಲ್ಲ ಈಗಷ್ಟೇ ತನ್ನ ಬುಕ್ಕಿಂಗನ್ನು ಓಪನ್ ಮಾಡಿಕೊಂಡಿದೆ. ಹೀಗಾಗಿ ನಿಮಗೆ ಇಲ್ಲಿ ಫಿಲ್ಲಿಂಗ್ ತೋರಿಸ್ತಾ ಇಲ್ಲ. ನೋಡಿ, ಒಟ್ಟು ಎಷ್ಟು ಚಿತ್ರಮಂದಿರ ಅಂತ ಹೇಳಿದ್ರೆ ಸದ್ಯಕ್ಕೆ ನಾಲ್ಕು ಚಿತ್ರಮಂದಿರ. ಈ ಪೈಕಿ ಎರಡು ಮಲ್ಟಿ ಸ್ಕ್ರೀನ್, ಮತ್ತೆರಡು ಸಿಂಗಲ್ ಸ್ಕ್ರೀನು. ಮೈಸೂರಿನಲ್ಲಂತೂ ಇದು ಹೌಸ್ಫುಲ್ ಆಗೇ ಆಗುತ್ತೆ. ಈ ಡಿ ಆರ್ ಸಿ ಚಿತ್ರಮಂದಿರದಲ್ಲಿ ಈ ಈ ರೆಸ್ಪಾನ್ಸನ್ನು ಕಂಡು ಒಂಬತ್ತು ಮೂವತ್ತರ ಬೆಳಗ್ಗೆ ಒಂಬತ್ತು ಮೂವತ್ತರ ಪ್ರದರ್ಶನವನ್ನು ಎಕ್ಸ್ಟ್ರಾ ನೀಡಲಾಗಿದೆ. ಏಳು ಪ್ರದರ್ಶನ ಅಲ್ಲಿ. ಇನ್ನೊಂದು ಮೈಸೂರು ವಿಷನಲ್ಲಿ ಆರು ಪ್ರದರ್ಶನ, ಒಟ್ಟು ಹದಿಮೂರು ಪ್ರದರ್ಶನ ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ, ಹತ್ತು ಪ್ರದರ್ಶನ ಎರಡು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲಿ. ಎಷ್ಟಾಯಿತು? ಇಪ್ಪತ್ತ ಮೂರು ಪ್ರದರ್ಶನ. ಮತ್ತೊಂದಿಷ್ಟು ಚಿತ್ರಮಂದಿರಗಳು ಇದಕ್ಕೆ ಆ್ಯಡ್ ಆನ್ ಆಗುತ್ತೆ. ಮತ್ತೊಂದಿಷ್ಟು ಚಿತ್ರಮಂದಿರಗಳಲ್ಲಿ ಭರ್ಜರಿಯಾದಂಥ ಪ್ರದರ್ಶನಗಳು ಸಿಗುತ್ತೆ. ಅಂದರೆ ಸಿಂಗ್ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಅಲ್ಲ, ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ. ಹಾಗೆ ಇದರೊಂದಿಗೆ ಈ ಡಿ ಆರ್ ಸಿ ಆಗಿರ್ಬೋದು, ಮೈಸೂರು ವಿಷನ್ ಸಿನಿಮಾ ಆಗಿರ್ಬೋದು, ಈ ಎರಡು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಮತ್ತೊಂದಿಷ್ಟು ಪ್ರದರ್ಶನಗಳು ಆ್ಯಡ್ ಆನ್ ಆಗುತ್ತೆ. ಸರಿಸುಮಾರು ಒಂದೇ ದಿನಕ್ಕೆ ಒಂದು ಐವತ್ತರಿಂದ ಅರವತ್ತು ಪ್ರದರ್ಶನಗಳು, ಕಡಿಮೆ ಅಂದರೆ ಕಡಿಮೆ ಅಂದರೆ ಐವತ್ತರಿಂದ ಅರವತ್ತು ಪ್ರದರ್ಶನಗಳು ಸಿಗೋದಂತೂ ಕನ್ಫರ್ಮ್. ಮೈಸೂರಿನಲ್ಲಿ ಭರ್ಜರಿಯಾದಂತಹ ರೆಸ್ಪಾನ್ಸ್ಗೆ ಯು ಎ ಸಿನಿಮಾ ಸಾಕ್ಷಿಯಾಗೋದಂತೂ ಕನ್ಫರ್ಮ್. ಕನ್ನಡದ ಪ್ರತಿ ಸಿನಿಮಾಗಳು ಅಬ್ಬರಿಸಿ ಬೊಬ್ಬರಿಬೇಕು ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.